Stop stop stop. ಎಲ್ಲ ನನ್ನ ಪ್ರೀತಿಯ ಬಿಸ್ನೆಸ್ ಮ್ಯಾನ್ಗಳು ದಯವಿಟ್ಟು ಗಮನವಿಟ್ಟು ನೋಡಿ. ಸೊ ನಾನಿವಾಗ ಟೂ ಫೇಸ್ ಆಫ್ ಬಿಸ್ನೆಸ್ ಲೈಫ್ ಅನ್ನ ನಿಮಗೆ ತೋರಿಸ್ತಾ ಇದ್ದೀನಿ. First phase of business life and second phase of business life.
This little part is called happiness.
So ಈ two phase of business life ಅನ್ನ ನೀವು ಕೂಡ ಗಮನವಿಟ್ಟು ನೋಡ್ಕೊಂಡಿದ್ದೀರಾ ಅನ್ಕೊಂಡಿದ್ದೀನಿ. ಹಾಗಾದ್ರೆ ಈ first phase of business life ಅಲ್ಲಿ ಆ ಒಂದು ವ್ಯಕ್ತಿಗಳು ತುಂಬಾ ಲಾಸ್ ಆಗಿದ್ದಾರೆ, ಹಣವನ್ನ ತುಂಬಾ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಆದ್ರೆ ಅವರಿಗೆ ಪ್ರಾಪರ್ ಆದ ಗ್ರೋತ್ ಸಿಗ್ತಾ ಇಲ್ಲ. ಹಾಗಾದ್ರೆ ಈ second phase of business life ಅಲ್ಲಿ ಇರುವಂತವರು ಅವರು ಕೂಡ ತುಂಬಾ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಆದ್ರೆ ಅವರಿಗೆ ಚೆನ್ನಾಗಿ ಏನ್ ಸಿಗ್ತಾ ಇದೆ, ಗ್ರೋತ್ ಸಿಗ್ತಾ ಇದೆ ಅಂಡ್ ಅವರು ಬಿಸ್ನೆಸ್ ಕೆರಿಯರ್ ಅಲ್ಲಿ ತುಂಬಾ ಚೆನ್ನಾಗಿ ಗ್ರೋ ಆಗ್ತಾ ಹೋಗ್ತಾ ಇದ್ದಾರೆ. ಹಾಗಾದ್ರೆ ಈ ಫಸ್ಟ್ ಫೇಸ್ ಅಲ್ಲಿ ಇರುವಂತ ಬಿಸ್ನೆಸ್ ಮ್ಯಾನ್ಗಳು ಹಾರ್ಡ್ ವರ್ಕ್ ಮಾಡೇ ಇಲ್ಲವಾ? ಸೊ ಅದನ್ನ ಏನಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಈ ಫಸ್ಟ್ ಫೇಸ್ ಅಲ್ಲಿ ಇರುವಂತ ಬಿಸ್ನೆಸ್ ಮ್ಯಾನ್ ಏನ್ ಮಾಡಿಲ್ಲ ಅಂತ ಹೇಳಿದ್ರೆ, ಅವರು ಪ್ರಾಪರ್ ಆದ ಸ್ಟ್ರಾಟರ್ಜಿನ ಮಾಡಿಲ್ಲ. ಅವ್ರು ಹಾರ್ಡ್ ವರ್ಕ್ ಖಂಡಿತವಾಗಿ ಮಾಡಿದ್ದಾರೆ, ಆದ್ರೆ ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಡಿಜಿಟಲ್ ಮಾರ್ಕೆಟಿಂಗ್ ಅಥವಾ ಡಿಜಿಟಲ್ ಪ್ಲಾಟ್ಫಾರ್ಮ್ಸ್ ಗಳನ್ನ ಪರ್ಫೆಕ್ಟ್ ಆಗಿ ಯೂಸ್ ಮಾಡಿಲ್ಲ. ಸೊ ಅದರಲ್ಲಿ ಬರುವಂತಹ ಅದರಲ್ಲಿ ಇರುವಂತಹ ಕೆಪಾಸಿಟಿನ ಅವರು ಅರ್ಥಕೊಂಡಿಲ್ಲ. ಯಾಕಂತ ಹೇಳಿದ್ರೆ ಇವಾಗಿನ ಕಾಲಘಟ್ಟದಲ್ಲಿ ಪ್ರತಿಯೊಂದು ಹಂತದಲ್ಲೂ ಒಂದೊಂದು ಬಿಸ್ನೆಸ್ಗಳು ಆಗ್ತಾ ಹೋಗ್ತದೆ. ಸೊ ಇವತ್ತು ಫಸ್ಟ್ ಸ್ಟೇಜ್ ಅಲ್ಲಿ ಒಂದು ಸ್ಟಾರ್ಟ್ಅಪ್ ಓಪನ್ ಆಗಿದ್ರೆ ಇನ್ನು ಒನ್ ಇಯರ್ ಬಿಟ್ಟಿದ್ರೆ ಸೆಕೆಂಡ್ ಸ್ಟೇಜ್ ಅಲ್ಲಿ ಇನ್ನೊಂದು ಸ್ಟಾರ್ಟ್ಅಪ್ ಓಪನ್ ಆಗಿರ್ತದೆ. ಅಂದ್ರೆ ನೀವು ಬಿಸ್ನೆಸ್ ಮ್ಯಾನ್ಗಳು ಸ್ಟ್ರಾಟಜಿಕ್ ವೇ ಅಲ್ಲಿ ಥಿಂಕ್ ಮಾಡ್ಬೇಕಾಗಿರೋದು ತುಂಬಾ ಅವಶ್ಯಕತೆ ಇದೆ. ಸೊ ನಿಮ್ಮ ಆಡಿಯನ್ಸ್ ಗಳೆಲ್ಲಿದ್ದಾರೆ, ನಿಮ್ಮ ಕಸ್ಟಮರ್ಸ್ ಗಳೆಲ್ಲಿದ್ದಾರೆ, ನಿಮ್ಮ ಸರ್ವಿಸ್ ಅನ್ನ ಹೇಗೆ ಆನ್ಲೈನ್ ಅಲ್ಲಿ ಪಿಚ್ ಮಾಡಬೇಕು, ಸೊ ನಿಮ್ಮ ಬಿಸ್ನೆಸ್ಗೆ ಹೇಗೆ ಚೆನ್ನಾಗಿ ಗ್ರೋತ್ ಸಿಗುವಂಥದ್ದು, ಸೋಷಿಯಲ್ ಮೀಡಿಯಾನ ಹೇಗೆ ಎಫಿಷಿಯಂಟ್ ಆಗಿ ಯೂಸ್ ಮಾಡ್ಕೊಳ್ಳುವಂಥದ್ದು, ನೀವೇ ನಿಮ್ಮ ಬಿಸ್ನೆಸ್ಗೆ ಹೇಗೆ ಮಾರ್ಕೆಟಿಂಗ್ ಮಾಡುವಂಥದ್ದು, ಸ್ಟ್ರಾಟಜಿ ಮಾಡುವಂಥದ್ದು, ಇದರ ಕಂಪ್ಲೀಟ್ ಆದ ಗೈಡೆನ್ಸ್ ಅನ್ನ ನಾವು ಈವ್ನಿಂಗ್ ಬ್ಯಾಚಸ್ ಅಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಇದು ಪ್ರತ್ಯೇಕವಾಗಿ ಬಿಸ್ನೆಸ್ ಮ್ಯಾನ್ಗಳಿಗೆ ನಾವು ಹೈಲೈಟ್ ಆಗಿ ಕಲಿಸ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಅವರು ತುಂಬಾ ಎಂತೂಸಿಯಸ್ಟ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡುವಾಗ, ಬಿಸ್ನೆಸ್ ಅಲ್ಲಿ ಮುಂದೆ ಹೋಗ್ಬೇಕಂತ ಇರುವಾಗ, ಸೊ ನಾವು ನಮ್ಮ ಕಡೆಯಿಂದ ಏನಾಗ್ತದೋ ಅದರ ಅದನ್ನ ನಿಮಗೆ ಗೈಡೆನ್ಸ್ ಆಗಿ ಪ್ರೊವೈಡ್ ಮಾಡ್ತಾ ಇದೀವಿ ಅಂಡ್ ಅದರ ಅಂಡ್ ಪಿನ್ ಟು ಪಿನ್ ಆಗಿ ಟ್ರೈನಿಂಗ್ ಕೂಡ ಪ್ರೊವೈಡ್ ಮಾಡ್ತಾ ಇದೀವಿ. ಸೊ ನೀವು ಈ ಈವ್ನಿಂಗ್ ಬ್ಯಾಚ್ಗೆ ಜಾಯ್ನ್ ಆಗಿ ಅದರ ಇಂಪಾರ್ಟೆನ್ಸ್ ಅಂಡ್ ಅದರ ಬೆನಿಫಿಟ್ಸ್ ಅನ್ನ ನೀವು ತಿಳ್ಕೊಳ್ಬೋದು. ಹಾಗಾದ್ರೆ ಈವ್ನಿಂಗ್ ಬ್ಯಾಚ್ ಅಲ್ಲಿ ಸಿಗೋಣ.